ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂದರೆ ನೋಡಿ, ನಾವು ಆನ್ the way ಹೋಗ್ತಾ ದಾರಿಲಿ ಯಪ್ಪ ಎಷ್ಟೊಂದು ನೀರು ಗೊತ್ತಾ, ತುಂಬ ನೀರು ಬರ್ತಿದೆ. ಈ ಪ್ಲೇಸ್ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಹಾಗೆ ಈ ಪ್ಲೇಸ್ನ ನೋಡ್ಕೊಂಡು ಹೋದ್ವಿ. ಅಂದರೆ ತುಂಬ ನೀರು ಬರ್ತಿದೆ, ಏಕೆಂದರೆ ಈಗ ಮಳೆ ಬರ್ತಿರೋದ್ರಿಂದ ಕೆ ಆರ್ ಎಸ್ ಡ್ಯಾಮ್ಗಂತೂ ತುಂಬ ನೀರು ಬರ್ತಾಯಿದೆ. ನಾವಿವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ಊರಿಗೆ ಹೋಗ್ತಾನೆ ಈ ಮಧ್ಯದಲ್ಲಿ ಇಲ್ಲಿ ನಿಲ್ಲಿಸ್ಕೊಂಡು, ಅಂದರೆ ಕೆ ಆರ್ ಎಸ್ ಅಂತೂ ತುಂಬ ಸಲ ನೋಡಿದ್ದೀವಿ, ಆದರೆ ಇವಾಗ ತುಂಬ ನೀರು ಬಿಟ್ಟಿದ್ದಾರೆ. ಹೊಳೆ ಅಂತೂ ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಹಾಗೆ ನಿಂತ್ಕೊಂಡು ಹೊಳೆಯೆಲ್ಲ ನೋಡಿಕೊಂಡು, ಆದರೆ ಗಾಳಿ ಚಳಿ, ಅದರಲ್ಲೂ ಈ ನೀರಂತೂ ಸಿಕ್ಕಾಪಟ್ಟೆ ಬಿಟ್ಟಿದ್ದಾರೆ ಹೊರಗಡೆ ಎಲ್ಲ, ಚೆನ್ನಾಗಿತ್ತು. ಹಾಗೆ ಈ ನೀರೆಲ್ಲ ನೋಡಿಕೊಂಡು ನಾವು ಊರಿಗೆ ಹೊರಟ್ವಿ. ಕಾವೇರಿ ಮಾತೆ ಅಂತೂ ತುಂಬಿ ಹರಿತಾ ಇದ್ದಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದ ಅಷ್ಟು ಚೆನ್ನಾಗಿದೆ ಮಾತ್ರ. ಇವಾಗ ಅಂದರೆ ಹತ್ರಕ್ಕೆ ಅಂತೂ ಹೋಗೋಕ್ಕಾಗಲ್ಲ, ನೀರಿನ ಅಲ್ಲಿ ಅಂತೂ ತುಂಬ ಯಾವ ರೀತಿ ಅಂದರೆ ಮಂಜು ಥರ ಬರ್ತಿದೆ ನೀರಿನ ಹತ್ರ, ಅಷ್ಟು ಫೋರ್ಸಾಗಿ ನೀರು ಬರ್ತಿದೆ. ಹೊರಗಡೆ ಜಾಸ್ತಿನೇ ನೀರು ಬಿಟ್ಟಿದ್ದಾರೆ. ಹಾಗೆ ನಿಂತ್ಕೊಂಡು ನೀರೆಲ್ಲ ನೋಡ್ಕೊಂಡು ನಾವು ಊರಿಗೆ ಹೋಗ್ತಾಯಿದ್ದೀವಿ. ಇವತ್ತು ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ, ನಮ್ಮ ದೊಡ್ಡ ಅಕ್ಕನ ಮನೆಗೆ. ಹಾಗೆ ಊರಿಗೆ ಹೋಗ್ತಾ ಈ ಪ್ಲೇಸ್ನ ನೋಡಿಕೊಂಡು ಹೋದ್ವಿ. ಹಾಗೆ ಬ್ಯಾಕ್ ವಾಟರ್ಗೂ ಸಹ ಹೋಗೋಣ ಅಂದ್ಕೊಂಡ್ವಿ. ಆದರೆ ಮಾರ್ನಿಂಗೇ ಬೇಗ ಹೋಗ್ತಾ ಇರೋದ್ರಿಂದ ಅಲ್ಲಿ ಬಿಡಲ್ಲ ಅಂದ್ಕೊಂಡು ಆ ಪ್ಲೇಸಿಗೆ ನಾವು ಹೋಗೇ ಇಲ್ಲ. ಅಂದರೆ ತುಂಬ ಸಲ ನೋಡಿದ್ದೀವಿ. ಹಾಗೆ ಆನ್ the way ಈಗ ನೀರೆಲ್ಲ ಜಾಸ್ತಿ ಇರೋದ್ರಿಂದ ಒಂದು ಸಲ ವಿಸಿಟ್ ಮಾಡೋಣ ಅಂದ್ಕೊಂಡ್ವಿ. ಲೇಟ್ ಆಗುತ್ತೆ ಇನ್ನು ಊರಿಗೆ ಹೋಗೋದಕ್ಕೆ ಅಂದ್ಕೊಂಡು ಹೋಗಲಿಲ್ಲ, ಸಿ ಊರಿಗೆ ಹೋದ್ವಿ. ಅಂದರೆ ಊರಿಗೆ ಹೋಗೋದಂದರೆ ತುಂಬ ಇಷ್ಟ ಅಲ್ವಾ. ನಮ್ಮ ದೊಡ್ಡಕ್ಕನ ಮನೆಗೆ ಹೋಗ್ತಾಯಿದ್ದೀನಿ. ಏಕೆಂದರೆ ನಮ್ಮ ಅಮ್ಮಗೆ ಕಣ್ಣಿನ ಆಪ್ರೇಷನ್ ಆಗಿತ್ತು, ಅದರಿಂದ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ನಮ್ಮ ಅಕ್ಕನ ಮನೆಗೆ ಹೋಗ್ತಾಯಿದ್ದೀನಿ. ನಮ್ಮಮ್ಮ ಅಕ್ಕನ ಮನೆಗೆ ಬಂದು ರೆಸ್ಟ್ ತೊಗೊಳ್ತಾ ಇದ್ದಾರೆ. ಹಾಗೆ ಅಕ್ಕನ ಮನೆಗೂ ಹೋಗಿ ಎಲ್ಲರನ್ನೂ ನೋಡ್ಕೊಂಡು ನಮ್ಮ ಮಮ್ಮಿನೂ ನೋಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಹೋಗಿದ್ದೆ. ನಮ್ಮಮ್ಮ ಗ್ಲಾಸ್ ಎಲ್ಲ ಹಾಕೊಂಡು ಕೂತಿದ್ದಾರೆ, ಏಕೆಂದರೆ ಆಪ್ರೇಷನ್ ಮಾಡಿರೋದ್ರಿಂದ ಅವರು ಗ್ಲಾಸ್ ತೆಗಿಯೋ ಹಾಗಿಲ್ಲ. ನಮ್ಮ ಹಸ್ಬೆಂಡ್ ಅಂತೂ ಊರ ಕಡೆ ಹೋದರೆ ತೋಟದ ಹತ್ರ ಹೋಗ್ದಾನೆ ಬರಲ್ಲ. ನಮ್ಮ ಅಕ್ಕನ ಮನೆ ತೋಟದ ಹತ್ರ ಹೋಗಿ ಅಲ್ಲಿ ಕಾಯಿ ಎಳನೀರು ಎಲ್ಲ ಕುಡಿದು ಬರೋದು. ನೋಡಿ, ನಮ್ಮ ಹಳ್ಳಿ ಕಡೆ ಮಳೆ ಬರೋದ್ರಿಂದ ಎಷ್ಟು ಅವಾಂತರ ಆಗಿದೆ ಅಂತ. ಇಲ್ಲಿ ತ ನಮ್ಮ ಕಡೆ ಎಲ್ಲ ಇದನ್ನು ತಡ್ನಿ ತೊಳ್ಳು ಅಂತಾರೆ, ಅಂದರೆ ಅಲಸಂದಿ ಕಾಯಿ ಒಣಗಿರೋದು. ಅದನ್ನೆಲ್ಲ ಒಂದು ಚೀಲಕ್ಕೆ ಹಾಕಿ ಇಟ್ಟಿದ್ದಾರೆ, ಒಣಗಿಸ್ಬೇಕು. ಬಿಸಿಲು ಬೇರೆ ಇಲ್ಲ, ಏನು ಮಾಡ್ತಾರೆ ಹಳ್ಳಿ ಕಡೆ ಜನಗಳಿಗಂತೂ ತುಂಬ ಹಿಂಸೆ ಮಳೆ ಬರ್ತಾಯಿದ್ರೆ. ಏಕೆಂದರೆ ಬೆಳೆದಿರ್ತಾರೆ, ಕಷ್ಟಪಟ್ಟು ಬೆಳೆದು ಎಲ್ಲ ಕಿತ್ತು ಒಂದು ಸ್ಟೋರ್ ಮಾಡಿಕೊಂಡು ಅದನ್ನು ಒಣಗಿಸಿ ಎಲ್ಲ ಇದು ಮಾಡ್ಕೊಳ್ಳೋ ಅಷ್ಟರಲ್ಲಿ ಮಳೆ ಬಂದು ಈ ರೀತಿ ಮಾಡಿದೆ. ಈಗ ಬಿಸಿಲಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾರೆ. ಮಿಷಿನಿಗೆ ಕೊಡ್ತಾರೆ ಆ ತೊಳ್ಳೆಲ್ಲ ಕೊಟ್ಟು ಕಾಳನ್ನು ಸಹ ಮಾಡ್ಕೊಳ್ತಾರೆ. ಅದನ್ನು ಸಹ ಒಂದು ಚೀಲಕ್ಕೆಲ್ಲ ಹಾಕಿ ಇಟ್ಟಿದ್ರು. ಇಲ್ಲಿ ನೋಡಿ ಹಸುವಿನ ಕರು ಇದೆ. ಆ ಕರು ನೋಡೋದಕ್ಕೆ ಪುಟ್ಟ ಪುಟ್ಟದಾಗಿ ಎಷ್ಟು ಚೆನ್ನಾಗಿದೆ ಅಂತ. ಈ ಸಿಟಿಲಿರೋರಿಗೆ ಹಳ್ಳಿಗೆ ಹೋದರೆ ಎಷ್ಟು ಒಂಥರ ಅಷ್ಟು ಚೆನ್ನಾಗಿರುತ್ತೆ ಅಲ್ಲಿ ಕ್ಲೈಮೇಟ್, ವೆದರೆಲ್ಲ. ಹಾಗೆ ನಮ್ಮ ಊರ ಕಡೆಗೆಲ್ಲ ಹೋದರೆ ನಂಗೆ ತುಂಬ ಇಷ್ಟ ಆಗುತ್ತೆ ಅಲ್ಲಿ ಟೈಮ್ ಪಾಸ್ ಮಾಡೋದು ಅಂದರೆ. ಹಾಗೆ ಎಲ್ಲ ನಮ್ಮ ಅಕ್ಕನ ಮನೆಗೆಲ್ಲ ಹೋಗಿ ಊಟ ಮಾಡಿಕೊಂಡು, ಒಂದು ಸಂಡೇ ಇರೋದ್ರಿಂದ ನಮ್ಮ ಮಗಳಿಗೂ ಮತ್ತು ನಮ್ಮ ಹಸ್ಬೆಂಡಿಗೆಲ್ಲ ರಜೆ ಇರೋದ್ರಿಂದ ಹೋಗ್ಬಿಟ್ಟು ಬರೋಣ ಅಂತ ಹೋದ್ವಿ. ಅಲ್ಲಿಗೆ ಹೋದರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ನಮ್ಮ ಅಕ್ಕಂದಿರು ನಾವೆಲ್ಲ ಸೇರಿಕೊಂಡ್ರಂತೂ ಅಷ್ಟು ಚೆನ್ನಾಗಿರುತ್ತೆ, ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ತುಂಬ ಇಷ್ಟ ಆಗುತ್ತೆ ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋದಾಗಲಿ ಮಾತಾಡೋದಾಗಲಿ ಎಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗೆ ಊರ ಕಡೆ ಹೋಗಿ ನನಗೆ ಹಳ್ಳೀಲಿ ಏನು ಸಿಗುತ್ತೆ ಎಲ್ಲನೂ ಸಹ ಕೊಡ್ತಾರೆ ನಮ್ಮ ಅಕ್ಕ. ನಮ್ಮ ಅಕ್ಕನ ಮಕ್ಕಳಂತೂ ಅಷ್ಟು ಪ್ರೀತಿ ನನ್ನ ಮೇಲೆ. ನಮ್ಮ ಅಕ್ಕನ ಮಗ ಅಂದರೆ ಎಲ್ಲನೂ ರೆಡಿ ಮಾಡಿ ಇಟ್ಟಿರ್ತಾನೆ. ನೋಡಿ, ಹಸಿ ಕಡಲೆಕಾಯಿ ಹೊಲದಲ್ಲಿ ಕಿತ್ಕೊಂಡು ಬಂದಿರೋದು ಇದು ತುಂಬ ಇಷ್ಟ ನನಗಂತೂ. ಆವಾಗಲೇ ಗಿಡನ ಕಿತ್ಕೊಂಡು ತಿನ್ನೋದು ಅಂದರೆ ತುಂಬ ಇಷ್ಟ. ಏಕೆಂದರೆ ನಾನು ಹಳ್ಳೀಲಿ ಬೆಳೆದಿರೋದ್ರಿಂದ ನಾನು ಹುಟ್ದಾಗಿಂದ ಈ ಗಿಡ ಎಲ್ಲ ಕಿತ್ಕೊಂಡು ಅದರಲ್ಲಿರೋಂಥ ಎಳೆಕಾಯಿನ ಜಾಸ್ತಿ ತಿಂತಿದ್ದೆ, ನನಗೆ ತುಂಬ ಇಷ್ಟ ಅದು. ಅದಕ್ಕೋಸ್ಕರ ನಮ್ಮ ಅಕ್ಕನ ಮಗ ಅಲ್ಲಿ ಒಂದು ಸ್ವಲ್ಪ ಕಡಲೆಕಾಯಿ ಗಿಡ ಹಾಕಿದ್ರು, ಅದನ್ನು ಸಹ ನನಗೆ ಇಷ್ಟ ಅಂದ್ಬಿಟ್ಟು ಕಿತ್ಕೊಂಡು ಬಂದು ಕೊಟ್ಟ, ಅದನ್ನು ಸಹ ತಿಂದೆ. ಮತ್ತು ಊರ ಕಡೆ ಎಳನೀರಾಗಿರ್ಬೋದು, ಕಾಯಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಊರಲ್ಲಿ ಏನೇನು ಬೆಳೀತಾರೆ ಆ ಸೀಸನಲ್ಲಿ ಎಲ್ಲನೂ ಸಹ ನಾನು ಹೋದರೆ ಸಾಕು ರೆಡಿ ಮಾಡಿ ಕೊಡ್ತಾರೆ ನನಗೆ. ಅದು ಆ ಪ್ರೀತಿ ಮುಂದೆ ಇನ್ನೇನು ಹೇಳಬೇಕು ನಂಗೆ ಗೊತ್ತಾಗೋದೇ ಇಲ್ಲ, ಅಷ್ಟು ಪ್ರೀತಿ ಕೊಡ್ತಾರೆ. ಅದನ್ನು ನೋಡೇ ನನಗೆ ಕಣ್ತುಂಬಿ ಬರುತ್ತೆ. ನಮ್ಮ ಅಕ್ಕಂದಿರಾಗಿರ್ಬೋದು ಅಷ್ಟೇ, ಒಂದು ಬೆಣ್ಣೆನೂ ಸಹ ಅಷ್ಟೇ. ನಾನು ಊರ ಕಡೆಗೆ ಹೋದರೆ ಬೆಣ್ಣೆ ಎಲ್ಲ ತೆಗೆದು ಕೊಡೋದಾಗಲಿ, ಮನೇಲಿ ಏನು ಬೆಳೆದಿರ್ತಾರೆ ಎಲ್ಲನೂ ಸಹ ಕಟ್ಟಿ ಕೊಡ್ತಾಳೆ ನಮ್ಮ ಅಕ್ಕ. ಅದೇ ಹೇಳಲ್ವಾ, ಅಮ್ಮನ ಸ್ಥಾನ ಅಕ್ಕಂದಿರು ತುಂಬ್ತಾರೆ ಅನ್ನೋದು ನಿಜ. ನನಗೆ ಎರಡನೇ ತಾಯಿರು ನಮ್ಮ ಅಕ್ಕಂದಿರು ಇಬ್ಬರೂ ಸಹ ಅಷ್ಟೇ, ಅಷ್ಟು ಪ್ರೀತಿ ಕೊಡ್ತಾರೆ ನನಗೆ. ಇಷ್ಟು ಪದಾರ್ಥನ ನಾನು ನಮ್ಮ ಊರಿಂದ ತೊಗೊಂಡು ಬಂದೆ. ಎಲ್ಲನೂ ಏನೇನು ಬೆಳೆದಿರ್ತಾರೆ ಎಲ್ಲನೂ ಸಹ ಕೊಡ್ತಾರೆ ನನಗೆ. ಇದು ನೋಡಿ, ಇದು ಕತ್ತಿಕಾಯಿ ಅಂತಾರೆ, ಪರಂಗಿಕಾಯಿ, ಕರ್ಬೇವಿನ ಸೊಪ್ಪಾಗಿರ್ಬೋದು, ತಡ್ನಿಕಾಯಿ. ಇದನ್ನು ಈ ಕಡೆ ಎಲ್ಲ ಮೈಸೂರು ಕಡೆ ಅಲಸಂದಿಕಾಯಿ ಅಂತಾರೆ, ನಮ್ಮೂರ ಕಡೆ ಇದನ್ನು ತಡ್ನಿಕಾಯಿ ಅಂತಾರೆ. ಮತ್ತು ಕುಂಬಳಕಾಯಿ, ಮತ್ತು ನನಗೋಸ್ಕರ ಒಬ್ಬಟ್ಟು, ನಿಪ್ಪಟ್ಟು, ಅಕ್ಕಿ ಹಿಟ್ಟಿನಿಂದ ನಿಪ್ಪಟ್ಟು ಮಾಡಿದರು ಸಖತ್ತಾಗಿದ್ದು ಕ್ರಿಸ್ಪಿಯಾಗಿ. ಮತ್ತು ಹಲಸಿನ ಹಣ್ಣು, ಸೀಬೆಕಾಯಿ ಇರ್ಬೋದು, ಕಡಲೆಕಾಯಿ ಇರ್ಬೋದು, ಮತ್ತು ನುಗ್ಗೆ ಸೊಪ್ಪು ಎಲ್ಲನೂ ಏನಿರುತ್ತೆ ಊರ ಕಡೆ ಏನು ಬೆಳೀತಾರೆ ಎಲ್ಲನೂ ಸಹ ನನಗೆ ಕಟ್ಟಿ ಕೊಡ್ತಾರೆ. ಏಕೆಂದರೆ ನಾವು ಸಿಟೀಲಿರೋದ್ರಿಂದ ನಮ್ಮ ಅಕ್ಕ ಅಂತೂ ಅಷ್ಟು ಪ್ರೀತಿ ಕೊಡ್ತಾಳೆ ನನಗೆ. ತಾಯಿ ಸ್ಥಾನನೇ ಅವಳು, ನನಗೆ ಎರಡನೇ ತಾಯಿನೇ. ನಮ್ಮ ಅಕ್ಕಂದಿರು, ನನಗಿಬ್ಬರು ಅಕ್ಕಂದಿರಿದ್ದಾರೆ, ಅವರು ಎರಡನೇ ತಾಯಿರು ನನಗೆ ಅಷ್ಟು ಪ್ರೀತಿ ಕೊಡ್ತಾರೆ ನನಗೆ. ತುಂಬ ಖುಷಿಯಾಗುತ್ತೆ ನನಗೆ ಊರ ಕಡೆ ಹೋಗೋದು ಅಂದರೆ. ಹಾಗೆ ಹೋಗಿ ಎಲ್ಲನ ಕಟ್ಟಿ ಕೊಟ್ಟರು, ತಗೊಂಡು ಬಂದೆ. ಹಾಗೆ ಕರಿಬೇವಿನ ಸೊಪ್ಪನ್ನು ಸಹ ತುಂಬ ಜಾಸ್ತಿ ಇರೋದ್ರಿಂದ ಅದರಲ್ಲಿ ಸ್ವಲ್ಪ ಡಸ್ಟ್ ಇರುತ್ತೆ, ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿ ಟ್ರೇಗಳಿಗೆ ನಾನು ಸ್ಟೋರ್ ಮಾಡಿ ಒಣಗಿಸ್ಕೊಳ್ತೀನಿ. ಅಂದರೆ ಬಿಸಿಲಿಗಾಗಲ್ಲ, ಮನೆ ಒಳಗಡೆನೇ ಇಟ್ಟು ಅದನ್ನು ಒಣಗಿಸ್ಬಿಟ್ಟು ಫ್ರಿಡ್ಜಲ್ಲಿ ಸ್ವಲ್ಪ ಇಟ್ಕೊಳ್ತೀನಿ. ಇನ್ನು ಮಿಕ್ಕಿದ್ದ ಪೌಡ್ರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಏಕೆಂದರೆ ಸೊಪ್ಪು ಜಾಸ್ತಿ ದಿನ ಹಸಿ ಇರಲ್ಲ, ಅದಕ್ಕೋಸ್ಕರ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಅದನ್ನು ಸಹ ಯೂಸ್ ಮಾಡ್ಕೋಬೋದಲ್ಲ ಅಂದ್ಬಿಟ್ಟು ಈ ರೀತಿ ನಾನು ಕರಿಬೇವಿನ ಸೊಪ್ಪನ್ನ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಕರಿಬೇವಿನ ಸೊಪ್ಪನ್ನ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಏರ್ ಪ್ಯಾಕಿಗೆ ಆಗಿರ್ಬೋದು, ಮತ್ತು ಅಡುಗೆ ಸಾಂಬಾರು ಪೌಡರ್ಗೆ ಎಲ್ಲದಕ್ಕೂ ಸಹ ಯೂಸ್ ಆಗುತ್ತೆ. ಅದರಿಂದ ನಾನು ಈ ರೀತಿ ಒಣಗಿಸ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.